ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ ಮಮತೆಯ ಜೀವನಕ್ಕೆ ಮಮತೆಯ ಸ್ವಾಗತ. ನಾನು ಮಮತಾ ಶಂಕರಿ. ಇವತ್ತು ಉತ್ತರ ಭಾರತೀಯರ ಒಂದು ಅದ್ಭುತ ಅಡುಗೆಯನ್ನು ನೋಡೋಣ. ತುಂಬ ರುಚಿಕರವಾದಂತಹ ಒಂದು ಅಡುಗೆ, ನನಗಂತೂ ತುಂಬ ಇಷ್ಟ ಆಗಿತ್ತು ಇದು. ಇದು ಕ್ಯಾಪ್ಸಿಕಮನ್ನು ಮೊಸರು ಹಾಕಿ ಕರಿ ಮಾಡೋದು, capsicum curry, ಮೊಸರು ಕರಿ ತುಂಬಾ ರುಚಿಯಾಗಿರುತ್ತೆ ಸ್ನೇಹಿತರೆ. ಇದು ಚಪಾತಿ ಜೊತೆ ತಿನ್ನೋಕ್ಕೆ ಫಸ್ಟ್ ಕ್ಲಾಸ್ ಆಗುತ್ತೆ. ನನಗಂತೂ ತುಂಬ ಇಷ್ಟ ಆಯಿತು. ನೀವು ಮಾಡಿ ನೋಡಿ, ನಿಮ್ಗೆ ಖಂಡಿತ ಇಷ್ಟ ಆಗುತ್ತೆ. ಮನೇಲಿ ಚಪಾತಿ ಜೊತೆ ಸೇರಿಸ್ಕೊಳ್ಳೋಕ್ಕೆ ಒಂದು, ನೆಂಚ್ಕೊಳ್ಳೋಕ್ಕೆ ಒಂದು ಪಲ್ಯ ಥರ ತುಂಬ ರುಚಿಯಾಗುತ್ತೆ. ಯಾವಾಗಲೂ ತಿನ್ನೋ ಈ ಥರದ ಫುಲ್ಕ ಚಪಾತಿ ಮಾಡಿದರೆ ತುಂಬ ರುಚಿಯಾಗಿರತ್ತೆ. ನೀವು ಮಾಡಿ ನೋಡಿ, ನಿಮಗೂ ಇಷ್ಟ ಆಗುತ್ತೆ. ಹೆಂಗೆ ಮಾಡೋದು ಅಂತ ನೋಡೋಣ. ಫಸ್ಟು ಇದಕ್ಕೆ ನಾವು ಸ್ವಲ್ಪ ನೆಲಗಡಲೆನ ಹುರಿದು ಸಿಪ್ಪೆ ತೆಗೆದು ಇಟ್ಕೊಳ್ಳೋಣ. ಕಡಲೆ ಬೀಜ ಇದೆಯಲ್ವ ನೆಲಗಡಲೆ, ಇದನ್ನು ಹೀಗೆ ಡ್ರೈ ರೋಸ್ಟ್ ಮಾಡ್ಕೊಳ್ಳಿ. ಸ್ವಲ್ಪ ಸಾಕು, ಒಂದು ಒಂದು ದೊಡ್ಡ ಚಮಚದಷ್ಟು. ನೋಡಿ ಈಗ ಆಗಿದೆ ಇದು. ಡ್ರೈ ರೋಸ್ಟ್ ಮಾಡಿದ್ದೀನಿ, ಸ್ವಲ್ಪ ಸಿಪ್ಪೆ ಎಲ್ಲ ಕಪ್ಪಾಗಿದೆ. ಇದನ್ನು ಸಿಪ್ಪೆ ತೆಗೆದುಬಿಟ್ಟು ಕುಟಾಣಿಯಲ್ಲಿ ಸ್ವಲ್ಪ ಕುಟ್ಟಿ ಅದನ್ನು ಕ್ರಷ್ ಮಾಡಿದರೆ ಸಾಕು. ಅಂದರೆ ನೈಸ್ ಹುಡಿ ಆಗೋದು ಬೇಡ, ಸ್ವಲ್ಪ ತರಿ ತರಿಯಾಗಿ. ನೀವು ಮಿಕ್ಸಿಲಿ ಮಾಡಿದರೆ ಓಕೆ, ಆದರೆ ಮಿಕ್ಸಿಲಿ ಬೇಗ ನೈಸ್ ಆಗುತ್ತಲ್ವ, ಅದಕ್ಕೋಸ್ಕರ ಕುಟಾಣಿಲಿ ಕುಟ್ಟಿದ್ದೀನಿ. ಅಂದರೆ ತರಿ ತರಿಯಾಗಿ, ಹೆಚ್ಚು ಸಣ್ಣಕ್ಕೆ ತರಿ ತರಿನೂ ಬೇಡ, ದೊಡ್ಡಕ್ಕೆ ತರಿ ತರಿನೇ ಇದ್ರೂ ಓಕೆ. ಆ ಥರ ಮಾಡ್ಕೊಂಡಿದ್ದೀನಿ. ಇಲ್ಲಿ ಪುಡಿ ಪುಡಿ ಮಾಡ್ಕೊಂಡಿದ್ದೀನಿ ಅಷ್ಟೇ. ಹುರಿದ್ಬಿಟ್ಟು ಸಿಪ್ಪೆ ತೆಗೆದುಬಿಟ್ಟು ಮಾಡಿರೋದು. ಅದು ಚೆನ್ನಾಗಿ ಆಗುತ್ತೆ ಈ ಕ್ಯಾಪ್ಸಿಕಮ್ ಜೊತೆ. ನೋಡಿ, ಕ್ಯಾಪ್ಸಿಕಮನ್ನು ಉದ್ದ ಉದ್ದ ಕಟ್ ಮಾಡಿದ್ದೀನಿ ಈ ಥರ ಈ ಥರ ಉದ್ದ ಉದ್ದಕ್ಕೆ ಕಟ್ ಮಾಡಿದ್ದೀನಿ. ನೀವು ಎಷ್ಟು ಬೇಕೋ ಅಷ್ಟು ಕ್ಯಾಪ್ಸಿಕಮ್ ತಗೊಳ್ಳಿ. ಜೊತೆಯಲ್ಲಿ ಈರುಳ್ಳಿ, ಒಂದು ದೊಡ್ಡ ಈರುಳ್ಳಿ ತಗೊಳ್ಳಿ, ಸ್ವಲ್ಪ ಜಾಸ್ತಿ ಇದ್ರೂ ಚೆನ್ನಾಗಿರುತ್ತೆ. ಉದ್ದ ಉದ್ದ ಉದ್ದಕ್ಕೆ ಕಟ್ ಮಾಡಿದ್ದೀನಿ ಈರುಳ್ಳಿನೂ ಕೂಡ. ಶುಂಠಿ ಒಂದು ಇಂಚಿನಷ್ಟು, ಆಮೇಲೆ ಒಂದು ಐದಾರು ಎಸಳು ಬೆಳ್ಳುಳ್ಳಿ, ಒಂದು ಹಸಿಮೆಣಸಿನ್ಕಾಯಿ ಈ ಥರ ತಗೊಂಡಿದ್ದೀನಿ. ಆಮೇಲೆ ಇದು ಕಡಲೆ ಬೀಜ ಹೆಂಗೂ ಇದೆ. ಆಮೇಲೆ ಮೊಸರು ಉಪಯೋಗಿಸ್ತೀನಿ, ಒಂದು ಕಪ್ ಮೊಸರು ಉಪಯೋಗಿಸೋದಿದೆ ಇದಕ್ಕೆ. ಆಮೇಲೆ ಒಣ ಮಸಾಲೆಗಳು, ಅದನ್ನು ನಾನಿಲ್ಲಿ ಹಾಕುವಾಗಲೇ ತೋರಿಸ್ತೀನಿ, ಮಾಡ್ತಾ ಇರುವಾಗಲೇ ತೋರಿಸ್ತೀನಿ. ತುಂಬ ರುಚಿಕರವಾದಂಥ ಒಂದು ಅಡುಗೆ, ನನಗಂತೂ ತುಂಬ ಇಷ್ಟ ಆಯ್ತಿದು. ಈಗ ಬಾಣಲೆ ಬಿಸಿ ಮಾಡಿ ಒಂದು ಮೂರರಿಂದ ನಾಲ್ಕು ಚಮಚದಷ್ಟು ಎಣ್ಣೆ ಸೇರಿಸ್ಕೊಂಡಿದ್ದೀನಿ. ಎಣ್ಣೆ ಸ್ವಲ್ಪ ಜಾಸ್ತಿ ಬೇಕಾಗತ್ತೆ, ಈರುಳ್ಳಿ ಎಲ್ಲ ಫ್ರೈ ಮಾಡಬೇಕಲ್ವ, ಆದ್ದರಿಂದ ಎಣ್ಣೆನ ಬಿಸಿಯಾಗಕ್ಕೆ ಬಿಡಿ. ಇದಕ್ಕೆ ಈಗ ಇದು ಪಲಾವ್ ಎಲೆ ಇರುತ್ತಲ್ವ, ಬೇ ಲೀಫ್ ಅಂತ ಹೇಳ್ತಾರೆ, ಅದನ್ನು ಹಾಕ್ಕೊಳ್ ಹಾಕ್ಕೊಳ್ತಾ ಇದ್ದೀನಿ. ಈಗ ಎಣ್ಣೆ ಸ್ವಲ್ಪ ಬಿಸಿ ಆದ ತಕ್ಷಣ ಇನ್ನೂ ಸ್ವಲ್ಪ ಬಿಸಿ ಆಗಲಿ, ಅದು ಸ್ವಲ್ಪ ಅದು ಹುರಿದಂಗೆ ಆಗಲಿ ಎಣ್ಣೆಲಿ. ತುಂಬ ಬೇಗನೂ ಆಗುತ್ತೆ ಸ್ನೇಹಿತರೆ. ಇದಕ್ಕೆ ಹೆಚ್ಚು ವಸ್ತುಗಳು ಬೇಡ, ಅಂದರೆ ರೆಡಿ ಇರುತ್ತಲ್ವ, ಒಣ ಮಸಾಲೆ ಎಲ್ಲ ರೆಡಿ ಇರುತ್ತೆ. ಸ್ವಲ್ಪ ಈರುಳ್ಳಿ ಬೆಳ್ಳುಳ್ಳಿ ಹೆಚ್ಚೋದು ಮಾತ್ರ ಕೆಲಸ. ಮತ್ತು ಕ್ಯಾಪ್ಸಿಕಮ್ಮು ಕ್ಯಾಪ್ಸಿಕಮ್ ಬೇಗ ಬೇಯೋ ತರಕಾರಿ ಆದ್ದರಿಂದ ಸ್ವಲ್ಪ ಬೇಗನೆ ಆಗುತ್ತೆ. ಬೆಳಗ್ಗೆ ತಿಂಡಿಗೆ ನಿಮಗೆ ಒಳ್ಳೆ ವೆರೈಟಿ ಆಗುತ್ತೆ ಚಪಾತಿ ಜೊತೆ ತಿನ್ನೋಕ್ಕೆ. ಚಪಾತಿ paratha ಏನೇ ಮಾಡಿದ್ರೂ ಅದ್ರ ಜೊತೆ ಸೇರಿಸ್ಕೊಂಡು ತಿನ್ಬೋದು ಇದು.
ಈ ಎಣ್ಣೆ ಬಿಸಿ ಇರತ್ತೆ, ಬಿಸಿ ಆದಮೇಲೆ ಈ ಥರ ಒಂದು ಚಮಚ ಜೀರಿಗೆ ಸೇರಿಸ್ಕೊಳ್ಳಿ. ಎಲೆ ಬೇ ಲೀಫ್ ಸೇರಿಸ್ಕೊಂಡ್ಮೇಲೆ ಜೀರಿಗೆ ಒಂದು ಚಮಚ ಸೇರಿಸ್ಕೊಳ್ಳಿ. ಬಿಸಿ ಎಣ್ಣೆ ಇರೋದ್ರಿಂದ ಬೇಗನೆ ಚಿಟ್ಪಟ ಅನ್ನತ್ತೆ ಅದು. ಆಮೇಲೆ ಉಳಿದಿರೋ ಈ ಹೆಚ್ಚಿಟ್ಟಿರೋ ಮಸಾಲೆಗಳನ್ನು ಸೇರಿಸ್ಕೊಳ್ಳಿ. ಫಸ್ಟು ಶುಂಠಿ, ಆಮೇಲೆ ಬೆಳ್ಳುಳ್ಳಿ ಸೇರಿಸ್ಕೊಳ್ಳಿ, ಕಟ್ ಮಾಡಿ ಇಟ್ಟಿರೋ ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಸ್ವಲ್ಪ ಕೆಂಪಗಾಗೋವರೆಗೂ ಫ್ರೈ ಮಾಡ್ಕೊಳ್ಳಿ ಅದನ್ನು. ಶುಂಠಿನ ಜೊತೆಯಲ್ಲೇ ಆಗತ್ತೆ, ಬೆಳ್ಳುಳ್ಳಿ ಜೊತೆಯೇ ಆಗತ್ತೆ ಅದು, ಅದರಿಂದ ಏನು ಟೈಮ್ ತಗೊಳ್ಳಲ್ಲ. ಸ್ವಲ್ಪ ಇದು ಕೆಂಪಗಾಗೋವರೆಗೂ, ಎಣ್ಣೆ ಬಿಸಿ ಇರೋದ್ರಿಂದ ಬೇಗ ಕೆಂಪಗಾಗತ್ತೆ ಅದು. ಇದು ಸಿಮ್ಮಲ್ಲೇ ಮಾಡ್ಕೊಳ್ಳಿ ಇದೆಲ್ಲ, ನೀವು ಹೈ ಫ್ಲೇಮ್ ಮಾಡೋಕ್ಕೆ ಹೋಗಬೇಡಿ, ಸಣ್ಣ ಫ್ಲೇಮಲ್ಲೇ ಮಾಡ್ಕೊಳ್ಳಿ, ಸಣ್ಣ ಉರಿಲೇ ಮಾಡ್ಕೋಬೇಕು. ಸ್ವಲ್ಪ ನಿಧಾನ ಆಗತ್ತೆ, ಆದ್ರೂ ಹೈ ಫ್ಲೇಮ್ ಮಾತ್ರ ಮಾಡಬಾರ್ದು, ನಿಧಾನ ಆಗತ್ತೆ ಅಂತ. ಸಣ್ಣ ಫ್ಲೇಮಲ್ಲಿ ಮಾಡಿದಷ್ಟು ಎಲ್ಲನೂ ಕರೆಕ್ಟ್ ಆಗುತ್ತೆ. ಎಲ್ಲ ಅಡುಗೆಗಳು ಹೆಚ್ಚು ಆದಷ್ಟು ಸಣ್ಣ ಫ್ಲೇಮಲ್ಲೇ ಮಾಡ್ಕೋಬೇಕು, ಅಗತ್ಯ ಇಲ್ಲದೆ ದೊಡ್ಡ ಮಾಡಬಾರ್ದು. ಈಗ ಉಳಿದಿರೋ ಹಸಿಮೆಣಸಿನ್ಕಾಯಿ ಮತ್ತು ಈರುಳ್ಳಿನ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಜಾಸ್ತಿ ಇದ್ದರೆ ಇನ್ನೂ ಚೆನ್ನಾಗಿರುತ್ತೆ. ನಾನಿಲ್ಲಿ ಒಂದು ಈರುಳ್ಳಿ ಹಾಕಿದ್ದೀನಿ ಮೀಡಿಯಮ್ ಸೈಜಿಂದು, ಕ್ಯಾಪ್ಸಿಕಮ್ ಕಡಿಮೆ ಇರೋದಾದ್ರಿಂದ. ಇಲ್ಲಾಂದರೆ ಸ್ವಲ್ಪ ಹೆಚ್ಚು ಈರುಳ್ಳಿ ಇದ್ದರೆ ಚೆನ್ನಾಗಿರುತ್ತೆ. ಈ ಥರ ಉದ್ದ ಉದ್ದಕ್ಕೆ ಕಟ್ ಮಾಡಿ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಕಟ್ ಮಾಡ್ಕೊ ಈ ಥರ ಕೈಯಲ್ಲಿ ಸ್ವಲ್ಪ ಇದು ಮಾಡ್ಕೊಂಡು, ಅದು ಕೆಲವು ಸರಿ ಕಟ್ಟಾಗಲ್ಲಲ್ಲ, ಅದನ್ನು ಕೈಯಲ್ಲಿ ಕಟ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಬಾಡಿಸ್ಬೇಕು, ಅದು ಬಾಡಬೇಕು, ಕೆಂಪಗಾಗಬೇಕು ಈರುಳ್ಳಿ. ಒಂದು ಒಂದು ನಿಮಿಷದಷ್ಟು ಈ ಥರ ಬಾಡಿಸ್ಕೊಳ್ಳಿ. ಇದರಲ್ಲಿ ಹೆಚ್ಚಿನ ಏನು ಮಸಾಲೆಗಳು ಇಲ್ಲ, ತುಂಬ ಚೆನ್ನಾಗಿರುತ್ತೆ. ಸುಲಭವಾಗಿ ಮಾಡ್ಬೋದು, ಯಾರಾದರೂ ಮಾಡ್ಕೋಬೋದು. ಉತ್ತರ ಭಾರತೀಯರ ಅಡುಗೆ ಇದು. ಇದಕ್ಕೆ ಈ ಕಡಲೆ ಬೀಜನ ಈಗ ಹಾಕ್ಕೊಳ್ತಾ ಇದ್ದೀನಿ, ಅದನ್ನು ಕೂಡ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಈರುಳ್ಳಿ ಕೆಂಪಗಾದಮೇಲೆ. ನೀವು ಒಂದು ಸರಿ ಮನೇಲಿ ಮಾಡಿ ನೋಡಿ ಸ್ನೇಹಿತರೆ, ನನಗೆ ಕಮೆಂಟಲ್ಲಿ ತಿಳಿಸಿ ಹೆಂಗೆ ಬಂತು ಅಂತ. ಆಮೇಲೆ ಇದಕ್ಕೆ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ ಈಗ ಈರುಳ್ಳಿಗೆ. ಒಂದು ಚಮಚದಷ್ಟು ಅರಿಶಿನ ಪುಡಿ, ಆಮೇಲೆ ಒಂದು ಚಮಚದಷ್ಟು ಜೀರಿಗೆ ಪುಡಿ, ಒಂದು ಚಮಚದಷ್ಟು ಕೊತ್ತಂಬರಿ ಪುಡಿ, ಸ್ವಲ್ಪ ಖಾರ ಪುಡಿ ಹಾಕ್ಕೊಂಡಿದ್ದೀನಿ. ಖಾರ ಜಾಸ್ತಿ ಬೇಕು ಅಂದರೆ ಇನ್ನೂ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ ಖಾರ ಪುಡಿ, ಅಥವಾ ಹಸಿಮೆಣಸಿನ್ಕಾಯಿ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಹಾಕ್ಕೋಬೋದು ನೀವು. ನೀವು ಯಾವ ಖಾರ ಹೆಚ್ಚು ಇಷ್ಟಪಡ್ತೀರೋ ಅದನ್ನು ಹೊಂದ್ಕೊಂಡು ಇರುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಒಂದು ನಿಮಿಷ ತಿರುಗಿಕೊಳ್ಳಿ. ಅದು ಮಸಾಲೆಗಳೆಲ್ಲ ಚೆನ್ನಾಗಿ ಬೇಯಬೇಕು. ಇದರಲ್ಲಿ ಎಲ್ಲ ಮಸಾಲೆಗಳು ಹಸಿ ಇರಬಾರ್ದು, ಹಸಿ ಅಂಶ ಹೋಗಬೇಕು, ಅದರಿಂದ ಚೆನ್ನಾಗಿ ಮಿಕ್ಸ್ ಆಗಬೇಕು.
ಈ ಕಡಲೆ ಬೀಜ, ಉಳಿದ ಮಸಾಲೆ ಎಲ್ಲ, ಕಡಲೆ ಬೀಜನೂ ಅಲ್ಲೇ ಫ್ರೈ ಆದಂಗೆ ಆಗುತ್ತೆ, ಚೆನ್ನಾಗಿ ಆಗುತ್ತೆ. ರೋಸ್ಟ್, ಡ್ರೈ ರೋಸ್ಟ್ ಹೆಂಗೂ ಮಾಡಿದ್ದೀವಿ. ಈಗ ಕ್ಯಾಪ್ಸಿಕಮನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನು ಮಸಾಲೆಗಳ ಜೊತೆ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ ಒಂದು ನಿಮಿಷ. ಈ ಥರ ಪೂರ್ತಿ ಮಿಕ್ಸ್ ಆಗೋವರೆಗೂ ಮಿಕ್ಸ್ ಮಾಡ್ಕೊಳ್ಳಿ. ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಬೇಯೋಕ್ಕೆ ನೀರು ಸೇರಿಸಿ, ಅದು ಬೇಯಬೇಕಲ್ವ, ಒಂದು ಒಂದು ಗ್ಲಾಸ್ನಷ್ಟು ನೀರು ಸೇರಿಸಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಮುಚ್ಚಿ ಬೇಯಿಸ್ಕೊಳ್ಳಿ. ಮುಚ್ಚಿದರೆ ಬೇಗ ಬೇಯುತ್ತೆ. ಕ್ಯಾಪ್ಸಿಕಮ್ ಬೇಗ ಬೇಯೋ ತರಕಾರಿ, ಅದರಿಂದ ಮುಚ್ಚಿ ಬೇಯಿಸ್ಬೋದು. ಆಗಾಗ ಈ ಥರ ಮುಚ್ಚಳ ತೆಗೆದು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಇದು ಬೆಂದಿಲ್ಲ ಇನ್ನೂ, ಸ್ವಲ್ಪ ಹೊತ್ತು ಬೇಯಬೇಕು. ಮುಚ್ಚಳ ತೆಗೆದು ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಮೀಡಿಯಮ್ ಫ್ಲೇಮ್ ಇಟ್ಕೋಬೋದು. ಈಗ ತುಂಬ ಹೈ ಫ್ಲೇಮಲ್ಲ ಅಂದರೂ ಮೀಡಿಯಮ್ ಫ್ಲೇಮ್. ಹೈ ಫ್ಲೇಮ್ ಇಟ್ಟರೆ ನೀರೆಲ್ಲ ಹಿಂಗೆ ಹೋಗುತ್ತೆ, ತಳ ಹಿಡಿಯುತ್ತೆ. ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೊಳ್ಳಿ. ಮತ್ತು ಮುಚ್ಚಿಟ್ಟಿದ್ದೀನಿ. ಸ್ವಲ್ಪ ಹೊತ್ತಾದಮೇಲೆ ನೋಡಿ, ಇದು ಚೆನ್ನಾಗಿ ಬೆಂದಿದೆ. ಈಗ ನೀರು ಸ್ವಲ್ಪ ಹಿಂಗಿದೆ. ನೀರು ಬೇ ನೀವು ಬೆಂದಿಲ್ಲ, ನೀರು ಹಿಂಗಿದೆ ಅಂದರೆ ಮತ್ತೆ ನೀರು ಹಾಕಿ ಬೇಯಿಸ್ಕೊಳ್ಳಿ. ಚೆನ್ನಾಗಿ ಬೇಯಬೇಕಷ್ಟೆ. ಈಗ ಇದಕ್ಕೆ ಗರಂ ಮಸಾಲೆ ಹಾಕ್ಕೊಳ್ತಾ ಇದ್ದೀನಿ, ಒಂದೂವರೆ ಚಮಚದಷ್ಟು ಗರಂ ಮಸಾಲೆ ಹಾಕ್ಕೊಂಡಿಲ್ಲ, ಈಗ ಹಾಕ್ಕೊಳ್ತಾ ಇದ್ದೀನಿ. ಗರಂ ಮಸಾಲೆ ಯಾವಾಗಲೂ ಲಾಸ್ಟಿಗೆ ಹಾಕಿದರೆ ಚೆನ್ನಾಗಿರುತ್ತೆ, ಅದ್ರ ಪರಿಮಳ ಹೋಗಲ್ಲ ಅಂತ. ಆದರೆ ಹಾಕಿದ ಮೇಲೆ ಅದನ್ನು ಚೆನ್ನಾಗಿ ಬೇಯಿಸ್ಕೊ ಅಂದರೆ ಒಂದೆರಡು ನಿಮಿಷ ತಿರುಗಬೇಕು ಈ ಥರ. ಬೇ ಅದು ಅಲ್ಲೇ ಎಲ್ಲ ಮಸಾಲೆ ಎಲ್ಲ ಎಳ್ಕೋಬೇಕು ಇದಕ್ಕೆ, ಕ್ಯಾಪ್ಸಿಕಮ್ಗೆ. ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಗರಂ ಮಸಾಲೆ ಸ್ವಲ್ಪ ಉಳಿದ ಮಸಾಲೆಗಿಂತ ಜಾಸ್ತಿ ಬೇಕಾಗತ್ತೆ, ಒಂದೂವರೆ ಚಮಚ ಬೇಕಾಗತ್ತೆ. ಅದೇ ಮೇಯ್ನ್ ಇಂಗ್ರೀಡಿಯೆಂಟು ಇದರಲ್ಲಿ. ಆದ್ದರಿಂದ ಅದನ್ನು ಹಾಕಿಬಿಟ್ಟು ಚೆನ್ನಾಗಿ ಒಂದೆರಡು ನಿಮಿಷ ಈ ಥರ ಮಿಕ್ಸ್ ಮಾಡ್ಕೋಬೇಕು ನೀವು. ಈ ಥರ ಒಂದೆರಡು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಮಿಕ್ಸ್ ಆಗಬೇಕಲ್ವ, ಅದು ಗರಂ ಮಸಾಲೆನೂ ಚೆನ್ನಾಗಿ ಕ್ಯಾಪ್ಸಿಕಮ್ಗೆ ಎಳ್ಕೋಬೇಕು. ಒಂದೆರಡು ನಿಮಿಷ ಆ ಥರ ಇಟ್ಟಿದ್ದು ಇಟ್ಟು ಬೇಯಿಸ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಬೆಂದಿದೆ ಕ್ಯಾಪ್ಸಿಕಮ್ಮು. ಈಗ ಸ್ಟವ್ ಆಫ್ ಮಾಡ್ಕೊಳ್ಳಿ. ಬೆಂದ ಮೇಲೆ ಚೆನ್ನಾಗಿ ಮಿಕ್ಸ್ ಆದಮೇಲೆ ಸ್ಟವ್ ಆಫ್ ಮಾಡ್ಕೋಬೋದು. ಇದು ಇದು ಗರಂ ಮಸಾಲೆ ಎಲ್ಲ ಚೆನ್ನಾಗಿ ಎಳ್ಕೋಬೇಕಲ್ವ ತರಕಾರಿಗೆ, ಅದಕ್ಕೋಸ್ಕರ ನಾನು ಸ್ವಲ್ಪ ಹೊತ್ತು ಬೇಯಿಸ್ಕೊಳ್ತಾ ಇದ್ದೀನಿ. ಈಗ ಸ್ಟವ್ ಆಫ್ ಮಾಡಿ ಬೆಂದ ಮೇಲೆ ನೋಡಿ, ಸ್ಟವ್ ಆಫ್ ಮಾಡಿದ್ದೀನಿ. ಈಗ ಇದಕ್ಕೆ ಮೊಸರು ಸೇರಿಸ್ಕೊಳ್ತಾ ಇದ್ದೀನಿ ನಾನು. ಸ್ಟವ್ ಆಫ್ ಮಾಡಿದ ಮೇಲೆ ಮೊಸರು ಸೇರಿಸ್ಕೊಳ್ಳೋದು. ಈ ಥರ ಒಂದು ಕಪ್ ಮೊಸರನ್ನು ಸೇರಿಸ್ಕೊಂಡಿದ್ದೀನಿ. ಗಟ್ಟಿ ಮೊಸರಾದಷ್ಟು ಚೆನ್ನಾಗಿರುತ್ತೆ, ತುಂಬ ನೀರು ನೀರು ಬೇಡ, ಗಟ್ಟಿ ಇದ್ದರೆ ಚೆನ್ನಾಗಿರುತ್ತೆ. ಹೆಚ್ಚು ಹುಳಿ ಬೇಕು ಅಂತ ಏನಿಲ್ಲ, ಹುಳಿ ಇದ್ದರೂ ಓಕೆ, ಹುಳಿ ಇಲ್ಲ ಅಂದರೂ ಚೆನ್ನಾಗಿರುತ್ತೆ. ಇದು ಹುಳಿ ಬೇಕು ಅಂತ ಇಲ್ಲ. ಇದನ್ನು ಈ ಥರ ಮಿಕ್ಸ್ ಮಾಡ್ಕೊಳ್ಳಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನೀವು.
ಅದನ್ನು ಮಸಾಲೆಗಳೆಲ್ಲ ಮೊಸರಿಗೆ ಮಿಕ್ಸ್ ಆಗಬೇಕು. ಈ ಮೊಸರು ಹಾಕೋದ್ರಿಂದ ಏನಾಗುತ್ತೆ ಅಂದರೆ ಆ ಘಾಟು ಗ ಮಸಾಲೆಗಳೆಲ್ಲ ಸ್ವಲ್ಪ ತಗ್ಗಿರತ್ತೆ. ಅದರಿಂದ ಸ ಮಸಾಲೆ ಸ್ಟ್ರಾಂಗ್ ಆದರೂ ಏನಾಗಲ್ಲ. ಸಾಮಾನ್ಯವಾಗಿ ಮೊಸರು ಎಲ್ಲ ಏನು ಮಾಡುತ್ತೆ ಅಂದರೆ ನಮಗೆ ನಮ್ಮ ಬಾಯಿ ಇದನ್ನು ಲೆ ಸರಿ ಮಾಡುತ್ತೆ. ಅದರಿಂದ ಇದನ್ನು ಅದೇ ರೀತಿ ಆಗುತ್ತೆ. ಈ ಥರ ಫುಲ್ಕ ಚಪಾತಿನೂ ಮಾಡಿದ್ದೆ. ಫುಲ್ಕ ಚಪಾತಿಗೆ ತುಂಬ ಚೆನ್ನಾಗಿ ಆಗುತ್ತೆ. ಈ ಥರ ಉಬ್ಬುತ್ತೆ ನೋಡಿ ಚಪಾತಿ, ಮೆತ್ತಗಿರುತ್ತೆ. ಈ ಚಪಾತಿ ಮಾಡೋದು ನಾನು ಮೊದಲೇ ಅಪ್ಲೋಡ್ ಮಾಡಿದ್ದೀನಿ, ಫುಲ್ ರೆಸಿಪಿ ಅಪ್ಲೋಡ್ ಮಾಡಿದ್ದೀನಿ, ಬಲೂನ್ ಥರ ಉಬ್ಬೋ ಚಪಾತಿ ಅಂತ. ಚಪಾತಿ ಹೆಂಗೆ ಮಾಡೋದು ಫುಲ್ಕ ಅಂತ ಅನ್ನೋದನ್ನು ಪೂರ್ತಿ ರೆಸಿಪಿ ಅಪ್ಲೋಡ್ ಮಾಡಿದ್ದೀನಿ. ನಾನು ಲಿಂಕ್ ಕೊಟ್ಟಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ ಮತ್ತು ಐ ಬಟನಲ್ಲಿ, ನೋಡ್ಕೊಳ್ಳಿ. ಚಪಾತಿ ಜೊತೆ ಈ ಥರ ಕರಿ ತುಂಬ ಚೆನ್ನಾಗಿರುತ್ತೆ. ಮೊಸರು ಹಾಕಿ ಮಿಕ್ಸ್ ಮಾಡಿ ಮೇಲಿಂದ ಕೊತ್ತಂಬರಿ ಸೊಪ್ಪು ಉದುರಿಸ್ಕೊಳ್ಳಿ ಬೇಕು ಅಂದರೆ ಚೆನ್ನಾಗಿರುತ್ತೆ. ಕೊತ್ತಂಬರಿ ಸೊಪ್ಪು ಹಾಕಿದರೆ. ನಾನಿಲ್ಲಿ ತೋರಿಸಿಲ್ಲ, ಹಾಕಿದ್ದೀನಿ, ಆಮೇಲೆ ಹಾಕಿದ್ದೀನಿ, ತೋರ್ಸೋಕ್ಕೆ ಬಿಟ್ಟು ಹೋಯಿತು. ನೀವು ಮಾಡಿ ನೋಡಿ, ನಿಮಗೂ ಇಷ್ಟ ಆಗತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋಂದಿಗೆ ಭೇಟಿಯಾಗೋಣ. Thank you.